ಶರಣ್ರಿ ಕಲಬುರ್ಗಿ ಮಂದಿಗೆಲ್ಲ. ತಾವು ಇಲ್ಲಿ ಹಿಂದ್ಗಡೆ ಏನ್ ನೋಡ್ತಾ ಇದ್ದೀರಾ, ಸ್ವಾಮಿ ಟಿಫಿನ್ ಸೆಂಟರ್ ಮತ್ತು ಖಾನಾವಳಿ ಅಂತ ಹೇಳಿ. ಇವ್ರು ನೋಡ್ರಿ ಇದ್ರದ್ದು ಮಾಲೀಕರು. ಈ ಸ್ವಾಮಿ ಟಿಫಿನ್ ಸೆಂಟರ್ ಮತ್ತು ಖಾನಾವಳಿ ನಮ್ಮ ಶ್ರೀ ಕೊತ್ತಲ ಬಸವೇಶ್ವರ ದೇವಾಲಯದ ಎದುರುಗಡೆನೆ ಇರುತ್ತೆ ನೋಡ್ರಿ. ಇಲ್ಲಿ ನೋಡ್ರಿ, ಮಾಲೀಕರು ಸ್ವತಃ ಗ್ರಾಹಕರಿಂದ ಆರ್ಡರ್ ತಗೊಂಡು ಅವರಿಗೆ ಏನ್ ಬೇಕು ಏನಿಲ್ಲ ಅಂತೇಳಿ ಕೊಡ್ತಾ ಇರುವಂತದ್ದು. ಮತ್ತೇನ್ರಿ, ನಾ ಆರ್ಡರ್ ಕೊಟ್ಟಿದ್ದ ಪೂರಿ ತಗೊಂಡ್ ಬರ್ರಿ ಸರ್ ಅಂತೇಳಿ ಬಂದೇ ಬಿಟ್ಟತ್ ನೋಡ್ರಿ. ಇಲ್ಲಿ ಎಲ್ಲಾ ಉಪಹಾರ, ಸಾಂಬಾರು, ಚಟ್ನಿ ಸೂಪರ್ ಆಗಿರುತ್ತೆ ನೋಡ್ರಿ. ತಾವು ಈ ಸೇಡಂ ತಾಲೂಕಿನವರಾಗಿದ್ರಪ್ಪ ಅಂತಂದ್ರೆ ಈಗಾಗಲೇ ಗೊತ್ತಿರಬಹುದು. ತಮಗೂ ಎಷ್ಟು ಬೇಕಷ್ಟು ಸಾಂಬಾರು, ಚಟ್ನಿ, ಪಲ್ಯ ನೀಡ್ಸ್ಕೊಂಡು ತಿನ್ನಬಹುದು. ತಾವು ಬೇರೆ ಜಿಲ್ಲೆ ತಾಲೂಕಿನವರಾಗಿದ್ರಪ್ಪ ಅಂತಂದ್ರು ಈ ಸ್ವಾಮಿ ಟಿಫಿನ್ ಸೆಂಟರ್ ಮತ್ತು ಖಾನಾವಳಿಯಲ್ಲಿ ಬಂದು ಒಮ್ಮೆ ಉಪಹಾರ ಮತ್ತು ಊಟ ಸವಿದು ನೋಡಿ. ಎಲ್ಲರಿಗೂ ನಮಸ್ಕಾರ.